Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸ್ವೀಟ್ ಲಾಡು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಸರಾ ಸ್ಪೆಷಲ್, ತುಂಬಾ ಚೆನ್ನಾಗಿರೋಂಥ ಮತ್ತು ತುಂಬ ಪರ್ಫೆಕ್ಟಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಾವು ಬೂಂದಿ ಲಾಡು ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕೋಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. So daily videos, rangoli videos ಮತ್ತು ಈ ಥರ ರೆಸಿಪೀಸ್ ಎಲ್ಲನೂ ಮಾಡ್ತಾ ಇರ್ತೀನಿ, ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಎಲ್ಲವೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸ್ವೀಟ್ ಬೂಂದಿ ಲಾಡು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ. ಹಿಟ್ಟು ತೊಗೊಂಡಿದ್ದೀನಿ ನಾನು. ಈ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ನೀಟಾಗಿ ಜಲ್ಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ಸಣ್ಣ ಸಣ್ಣ ಗಂಟುಗಳಿದ್ರೆ ನಮಗೆ ಕಲಸೋದಕ್ಕೆ ಗಂಟು ಗಂಟು ಆಗ್ಬಿಡುತ್ತೆ, ಕಷ್ಟ ಆಗುತ್ತೆ ಕಲ್ಸ್ಕೊಡೋಕ್ಕೆ. ಹಾಗಾಗಿ ಫಸ್ಟು ಜಲ್ಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಈ ಥರ ಒಂದು ಅಗಲವಾಗಿರೋಂಥ ಬೌಲಲ್ಲಿ ಹಾಕ್ಕೊಂಡ್ಬಿಡೋಣ. ಕಡಲೆ ಹಿಟ್ಟಿಗೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕಿದ್ರೆ ನಮಗೆ ಲಾಡು ಅನ್ನೋದು ತುಂಬಾ ಒಳ್ಳೆ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಸೊ ಯೆಲ್ಲೋ ಕಲರಲ್ಲಿ ಯಾವುದೇ ಫುಡ್ ಕಲರ್ ಯೂಸ್ ಮಾಡ್ದಿರ ಈ ರೀತಿ ಅರಿಶಿನ ಪುಡಿನ ಹಾಕಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ನೀರು ತೆಗೆದಿಟ್ಟಿದ್ದೀನಿ. ಸೊ ಎಷ್ಟು ನೀರು ಬೇಕಾಗುತ್ತೆ ನೋಡ್ಕೊಳ್ಳೋಣ. ಸೊ ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಇರಬೇಕಾಗತ್ತೆ ನಮಗೆ ಲಾಡು ಮಾಡ್ಕೊಳ್ಳೋದಕ್ಕೆ. ನಾನು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇರಬೇಕು. ಸೊ ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಈ ಕಡೆ ನಾನು ಕಡಲೆ ಹಿಟ್ಟನ್ನ ಕಲ್ಸ್ಕೊತೀನಿ. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡ್ಬಿಡೋಣ. ಒಂದು ವಿಸ್ಕರು ಇಲ್ಲಾಂದರೆ ಈ ಥರ ಒಂದು ಸೌಟ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಈ ಹಿಟ್ಟು ನಾನು ಕಲಸಿದ್ದೀನಿ ನೋಡ್ಬೋದು, ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇದೆ. ಸೊ ಈ ಸೌಟಿಂದ ಎತ್ತಿದ್ರೆ ನಿಮಗೆ ಯಾವ ಥರ ಲೈನಾಗಿ ಬರಬೇಕು ನೋಡ್ಬೋದು. ಸೊ ಈ ರೀತಿಯಾಗಿ ಒಂದು ಲೈನಾಗಿ ದಪ್ಪ ಲೇಯಲಾಗಿ ಕಾಣಿಸ್ಬೇಕು. ಸೊ ಈ ಥರ ಗಟ್ಟಿಯಾಗಿ ಗಂಟು ಇಲ್ದಿರ ಕಲ್ಸ್ಕೊಳ್ಳೋಣ. ನೀರು ನೋಡ್ಬೋದು, ನನಗೆ ಒಂದು ಕಪ್ಪಿಗೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರಾಗಿದೆ. ನೀವು ನೀರು ಹೆಚ್ಚು ಕಡಿಮೆ ನೋಡಿಕೊಂಡು, ನೀವು ಎಷ್ಟು ಕಡಲೆ ಹಿಟ್ಟು ಹಾಕ್ತೀರಾ ಅದ್ರ ಮೇಲೆ ನೀರು ಹೋಗುತ್ತೆ. ಸೊ ನೋಡಿಕೊಂಡು ಅಳತೆ ಪ್ರಕಾರ ನೀರನ್ನ ಹಾಕ್ಕೊಳ್ಳಿ. ಜಾಸ್ತಿ ತೆಳುಗೆ ಮಾಡಿದ್ರೆ ನಿಮಗೆ ಉಂಡೆ ಅಂದರೆ ಬೂಂದಿ ಕಾಳು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಸೊ ಇದು ಕಲಸಾಯಿತು. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿರುವಂಥ ಈ ಥರ ಒಂದು ಸೌಟಾದರೂ ತಗೋಬೋದು, ಇಲ್ಲಾಂದರೆ ಇದು ಈ ಥರದಂತೂ ಎಲ್ಲರ ಮನೇಲಿ ಎರಡು ಇದ್ದೇ ಇರುತ್ತೆ. ಸೊ ನಾನಿವಾಗ ಫಸ್ಟು ನಾ ಈ ಬೇಸನ್ನ ತೊಗೊಳ್ತಾ ಇದ್ದೀನಿ. ಇದರಲ್ಲೇ ಬೂಂದಿ ಕಾಳು ಮಾಡೋಣ, ಸಣ್ಣ ಸಣ್ಣದಾಗಿ ಬರುತ್ತೆ ಅಂತೇಳಿ. ಬನ್ನಿ, ಇದನ್ನು ಫಸ್ಟು ನೀಟಾಗಿ ವಾಶ್ ಮಾಡಿದ್ದೀನಿ. ಇದನ್ನು ಒಂದ್ಸರಿ ಒರೆಸ್ಕೊಂಬಿಡೋಣ, ನೀರು ತೇವ ಇರಬಾರ್ದು. ಸಕ್ಕರೆ ಪಾಕ ಮಾಡೋಕೆ ಇಟ್ಬಿಡೋಣ ಒಂದು ಕಡೆ. ನೋಡ್ಬೋದು, ನಾನು ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಪಾಕನ ಮಾಡ್ಕೋತಾ ಇದ್ದೀನಿ. ಮತ್ತು ನೀರು ಅಷ್ಟೇ ಒಂದು ಒಂದು ಕಪ್ ಆಗುವಷ್ಟು ನೀರು ತಗೊಳ್ತೀನಿ ಆಗುವಷ್ಟು ನೀರು ತಗೊಳ್ತಾ ಇದ್ದೀನಿ. ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಇಷ್ಟಾದರೆ ನೀರು ಸಾಕಾಗುತ್ತೆ. ಸೊ ಯಾವ ಥರ ಪಾಕ ಇರಬೇಕು ಅಂತೇಳಿ ನಾನು ಮತ್ತೆ ಆಮೇಲೆ ತೋರಿಸ್ತೀನಿ. ನಾನಿಲ್ಲಿ ಒಂದೆರಡು ಕಾಳಷ್ಟು ಕೇಸರಿ ದಳ ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ನೀರಿಗೆ ಪಾಕ ಮಾಡ್ತೀವಲ್ಲ, ಅದೇ ನೀರಿಗೆ ಒಂದು ಎರಡು ದಳ ಆಗುವಷ್ಟು, ಸೊ ನಾಲ್ಕೈದು ದಳ ಆಗುವಷ್ಟು ಒಂದು ಒಳ್ಳೆ ಕಲರ್ ಬರುತ್ತೆ ಇದರಿಂದ. ಇದನ್ನು ಇವಾಗ ನಾವು ಕುದಿಯೋಕಿಟ್ಟು ಸೊ ಅಂಟು ಪಾಕ ಅಂದರೆ ಒಂದೆಳೆ ಪಾಕನ ಮಾಡ್ಕೊಂಡ್ಬಿಡೋಣ.
ಸಕ್ಕರೆ ಪಾಕ ಕೂಡ ಕುದೀತಾ ಇರಲಿ. ಸೊ ಅಷ್ಟರಲ್ಲಿ ನಾನಿಲ್ಲಿ ಎಣ್ಣೆ ಬಿಸಿಯಾಗಿದೆ ಅಲ್ಲ ಅಂತೇಳಿ ಒಂದ್ಸರಿ ನೋಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಎಣ್ಣೆ ಬಿಸಿಯಾಗಿರಬೇಕು, ಆವಾಗ ಬೂಂದಿ ಕಾಳು ಚೆನ್ನಾಗಿ ಬರುತ್ತೆ. ನೋಡಿ, ಕೈಯಿಂದ ಕೂಡ ಒಂದೊಂದೇ ಕಾಳು ಈ ಥರ ಹಾಕಿದ್ರು ಕೂಡ ಸಣ್ಣ ಸಣ್ಣ ಬೂಂದಿ ಕಾಳು ಬೀಳುತ್ತೆ. ಅದು ತುಂಬಾ ಟೈಮ್ ಹಿಡ್ಸುತ್ತೆ. ನಾನು ಈ ಥರ ಒಂದು ಬೇಸನದಿಂದ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ಇಟ್ಬಿಟ್ಟೇನೆ ಡೈರೆಕ್ಟಾಗಿ ನಾವು ಈ ರೀತಿಯಾಗಿ ಎಣ್ಣೆಯಲ್ಲಿ ಬಿಟ್ಬಿಡೋಣ. ಒಂದೇ ಕೈಯಿಂದ ಮಾಡ್ಕೊಳ್ಬೇಕು, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ. ಸೊ ಎಲ್ಲ ಬೂಂದಿ ಕಾಳು ನೀಟಾಗಿ ಬೀಳುತ್ತೆ. ಆದರೆ ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇರಬೇಕು. ನೋಡಿ, ಒಂದೊಂದೇ ಸೌಟ್ ಹಾಕಿ ಈ ರೀತಿಯಾಗಿ ಬೂಂದಿ ಕಾಳು ಬೇಗ ಆಗ್ಬಿಡತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೂಂದಿ ಕಾಳುಗಳು ಬೀಳ್ತಾ ಇದೆ ಅಂತೇಳಿ. ಖಾರ ಬೂಂದಿನೂ ಇದೇ ರೀತಿ ಮಾಡ್ಕೊಳ್ಳೋದು. ಸೊ ಅದನ್ನು ಕೂಡ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಇವತ್ತು ದಸರಾ ಸ್ಪೆಷಲ್ ಅಂತ ಹೇಳಿ ಈ ಥರ ಬೂಂದಿ ಸ್ವೀಟ್ ಲಾಡು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ನಮಗೆ ಬೂಂದಿ ಕಾಳು ಅನ್ನೋದು ಬರ್ತಾ ಇದೆ ಅಂತೇಳಿ ನೀಟಾಗಿ ಬರುತ್ತೆ. ಸೊ ಹೈ ಫ್ಲೇಮಲ್ಲೇ ಇಟ್ಟು ಈ ರೀತಿಯಾಗಿ ಹಾಕಿದ ತಕ್ಷಣನೇ ಈ ರೀತಿಯಾಗಿ ತಿರುಗಿಸ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಕ್ರಿಸ್ಪಿನೂ ಬೇಡ, ಜಾಸ್ತಿ ಮೆತ್ತಗೂ ಬೇಡ, ಆ ರೀತಿಯಲ್ಲಿ ನಾವು ಇದನ್ನು ಕರಿಬೇಕಾಗತ್ತೆ ಬೂಂದಿ ಕಾಳನ್ನ. ಎಣ್ಣೆನೂ ಅಷ್ಟೊಂದು ಏನು ಬೇಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಬೂಂದಿ ಕಾಳು ರೆಡಿಯಾಗಿದೆ ಅಂತೇಳಿ. ಸೊ ಈ ರೀತಿ ಬೇಸನ್ ಅಂತೂ ಎಲ್ಲರ ಮನೆಯಲ್ಲಿ ಇರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಇದನ್ನೇನು ನಾವು ಕಲರ್ ಮಾಡಬಾರ್ದು, ಬ್ರೌನ್ ಕಲರು ಬೂಂದಿ ಕಾಳು ಮಾಡ್ತೀವಲ್ಲ ಖಾರ ಬೂಂದಿ, ಆ ಥರ ಏನು ಮಾಡೋಕೆ ಹೋಗ್ಬಾರ್ದು. ಸಿಂಪಲಾಗಿ ಈ ರೀತಿಯಾಗಿ ಕರೆದ್ಬಿಟ್ಟು ತೆಗೆದ್ಬಿಡೋಣ. ನಾನು ಇವಾಗ ತೆಗಿತಾ ಇದ್ದೀನಿ, ನೋಡ್ಬೋದು ನೀವು. ಬೂಂದಿ ಕಾಳು ಜಾಸ್ತಿ ಕ್ರಿಸ್ಪಿ ಏನಾಗಬಾರ್ದು, ನೋಡಿ ಇಷ್ಟಾದರೆ ಸಾಕು. ಮುಕ್ ನೋಡಿದ್ರೆ ಈ ರೀತಿ ಇರಬೇಕು. ಸೊ ಇವಾಗ ಕರೆಕ್ಟಾಗಿ ಆಗಿದೆ. ಸೊ ತೆಗೆದ್ಬಿಡೋಣ. ಒಂದು ರೌಂಡ್ ಬೂಂದಿನ ತೆಗೆದಾದ್ಮೇಲೆ ಮತ್ತೆ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇಟ್ಟು ಮತ್ತೆ ಸೇಮ್ ರಿಪೀಟ್ ಅದೇ ರೀತಿಯಲ್ಲಿ ನಾವು ಬೂಂದಿ ಕಾಳನ್ನ ಹಾಕೊಂಡ್ರೆ ಆಯಿತು. ತುಂಬಾ ಬೇಗ ಆಗುತ್ತೆ ಇದು ಬೂಂದಿ ಕಾಳು ಮಾಡ್ಕೊಳ್ಳೋದು, ಹತ್ತೇ ಹತ್ತು ನಿಮಿಷ ಸಾಕು. ಒಂದು ರೌಂಡ್ ಬೂಂದಿ ಕಾಳು ತೆಗೆದಾದ್ಮೇಲೆ ಮತ್ತೆ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇಟ್ಟು ಮತ್ತೆ ಬೂಂದಿ ಕಾಳು ಹಾಕಿ ಮತ್ತೆ ಒಂದ್ಸರಿ ಚೆಕ್ ಮಾಡ್ಕೊಳ್ಬೇಕು ಆಗಿದೆಯಾ ಇಲ್ವಾ ಅಂತೇಳಿ. ತುಂಬ ಮೆತ್ತಗಿದ್ರೆ ಇನ್ನೊಂದು ಎರಡು ನಿಮಿಷ ಹಾಗೆ ಕರೆದ್ಬಿಟ್ಟು ಆಮೇಲೆ ತೆಗೆದಿಟ್ಕೊಂಡ್ಬಿಡೋಣ ಬೂಂದಿ ಕಾಳೆಲ್ಲನೂ. ಎಲ್ಲ ಬೂಂದಿ ಕಾಳು ಒಂದೇ ಸರಿ ಹಾಕ್ಬಿಟ್ಟಿದ್ದೀನಿ ನಾನು ಪೂರ್ತಿಯಾಗಿ ಬೂಂದಿ ಕಾಳನ್ನ. ಸಕ್ಕರೆ ಪಾಕನ ನಾನು ಕುದಿಸ್ಕೊಳಕ್ಕೆ ಇಟ್ಟಿದ್ದೀನಿ. ಸೊ ಕುದೀತಾ ಇರಲಿ. ಇದು ಒಂದೇ ಪಾಕ, ಅಂಟು ಪಾಕ ಯಾವ ರೀತಿ ಬರಬೇಕು ಅಂತೇಳಿ ಮತ್ತೆ ತೋರಿಸ್ತೀನಿ ನಾನು. ಸೊ ಇದು ಕಲರ್ ಬರಲಿ, ಅದು ನಾವು ಕೇಸರಿ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಬೂಂದಿ ಕಾಳಿಗೆ ನಾನು ಎಣ್ಣೆ ಎಷ್ಟು ಹಾಕಿದ್ನೋ ನೋಡ್ಬೋದು, ಎಣ್ಣೆ ಮತ್ತೆ ಅಷ್ಟೇ ಇದೆ. ಸೊ ಎಣ್ಣೆ ಕೂಡ ಜಾಸ್ತಿ ಬೇಕಾಗಲ್ಲ. ನೋಡಿ, ಇಷ್ಟೊಂದು ಬೂಂದಿ ಕಾಳನ್ನ ನಾನು ರೆಡಿ ಮಾಡಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋದು ಫ್ರೆಂಡ್ಸ್ ಇದು. ನೋಡಿ, ಒಂದು ಕಾಲು ಕೆ ಜಿ ಒಂದು ಕಪ್ಪು ಕಡಲೆ ಹಿಟ್ಟಲ್ಲಿ ಕಾಲು ಕೆ ಜಿ ಮೇಲೆ ಆಗುವಷ್ಟು ನಾನು ಉದ್ದಿನ ಅಂದರೆ ಒಂದೇ ಒಂದು ಕಪ್ಪು ಕಡಲೆ ಹಿಟ್ಟಲ್ಲಿ ಕಾಲು ಕೆ ಜಿ ಆಗುವಷ್ಟು ಬೂಂದಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಬನ್ನಿ, ಮತ್ತೆ ಇದನ್ನು ನಾನು ಮಿಕ್ಸಿ ಜಾರ್ಗೆ ಸೇರಿಸಿ ತರ್ತರಿಯಾಗಿ ಸ್ವಲ್ಪ ಪುಡಿನ ಮಾಡ್ಕೊಳ್ಬೇಕು. ಆವಾಗಲೇ ನಮಗೆ ಬೂಂದಿ ಕಾಳು ಅನ್ನೋದು ಸ್ವೀಟ್ ಬೂಂದಿ ರೆಡಿ ಆಗುತ್ತೆ. ಕಾಳೆಲ್ಲನೂ ನಾನು ಮಿಕ್ಸಿ ಜಾರ್ ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ನಾವು ತರ್ತರಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ನಮಗೆ ಬೂಂದಿ ಕಟ್ಟೋದಕ್ಕೆ ಚೆನ್ನಾಗಿರತ್ತೆ. ಸೊ ಆದಷ್ಟು ಮಿಕ್ಸಿ ಜಾರ್ ಪೂರ್ತಿಯಾಗಿ ಡ್ರೈ ಆಗಿರಬೇಕು. ಬೂಂದಿ ಕಾಳನ್ನ ನಾನು ಈ ರೀತಿಯಾಗಿ ತರ್ತರಿಯಾಗಿ ಪುಡಿ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೂಂದಿ ಕಾಳು ಈ ರೀತಿಯಾಗಿರಬೇಕು ನಮಗೆ. ಸೊ ಆಗಿದೆ ಇವಾಗ ಇದು ಇದು ರೆಡಿ ಇದೆ. ಸಕ್ಕರೆ ಪಾಕ ರೆಡಿ ಆಗಿಬಿಟ್ರೆ ಅದರಲ್ಲಿ ಮಿಕ್ಸ್ ಮಾಡೋದಷ್ಟೇ. ಜಸ್ಟ್ ಹತ್ತು ಹದಿನೈದು ನಿಮಿಷ ಒಳಗಡೆ ಆಗುತ್ತೆ ಇದು ಸ್ವೀಟ್ ಬೂಂದಿ ಮಾಡ್ಕೊಳ್ಳೋದು ನಮಗೆ. ಸಕ್ಕರೆ ಪಾಕ ಕೂಡ ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಬೇಕು. ಮುಟ್ಟಿದ್ರೆ ನಮಗೆ ಈ ಥರ ಅಂಟು ಪಾಕ ಥರ ಬರಬೇಕು. ಸಕ್ಕರೆ ಪಾಕ ಕೂಡ ಕುದೀತಾ ಇದೆ. ಇಲ್ಲಿ ಕೈಲಿ ಮುಟ್ಟು ನೋಡಿದ್ರೆ ಒಂದೆಳೆ ಥರ ಬಂದಿರಬೇಕು. ಅವಾಗ ಆಗಿದೆ. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಸಕ್ಕರೆ ಪಾಕ ಕೂಡ ಇಳಿಸ್ಕೊಂಡಾಯ್ತು. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ನಾನು ಒಣಗಿರುವಂಥ ದ್ರಾಕ್ಷಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ಸೊ ಲೆಮನ್ ಸೀಡ್ಸ್ ಅಂತ ಸಿಗುತ್ತೆ, ಇಲ್ಲಾಂದರೆ ತರ್ಬೂಜ್ ಬೀಜ ಸಿಗುತ್ತೆ, ಅದನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲ ಗೋಡಂಬಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೋಬೋದು. ಸೊ ಏನು ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ನಾನು ಹಾಗೇನೆ ಸೇರಿಸ್ಕೋತಾ ಇದ್ದೀನಿ. ಸೊ ಬನ್ನಿ, ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಂಡು ಒನ್ ಅವರ್ ಇಲ್ಲಾಂದರೆ ಒಂದು ಟೂ ಅವರ್ಸ್ ಅನ್ನ ಇದನ್ನು ಚೆನ್ನಾಗಿ ಇದಕ್ಕೆ ಸಕ್ಕರೆ ನೀರು ಕುಡಿಯೋದಕ್ಕೆ ಬಿಡಬೇಕು. ಅವಾಗ ತುಂಬಾ ಚೆನ್ನಾಗಿ ಬೂಂದಿ ನಮಗೆ ರೆಡಿಯಾಗಿರುತ್ತೆ. ಸೊ ನಾವು ಹಾಗೇನೆ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಒಂದು ಸೈಡ್ ಇಟ್ಬಿಡೋಣ. ಸೊ ಎಲ್ಲ ನೀರನ್ನ ಹೀರ್ಕೊಂಡು ತುಂಬಾ ಚೆನ್ನಾಗಿ ರೆಡಿಯಾಗಿರುತ್ತೆ ಬೂಂದಿ ಕಾಳೆಲ್ಲನೂ ಮೆತ್ತಗೆ. ಸೊ ಇವಾಗ ನಿಮಗೆ ನೀರು ಥರ ಅನ್ಸ್ಬೋದು. ಇದನ್ನು ಇವಾಗ ಕರೆಕ್ಟಾಗಿ ನಮ್ಗೆ ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಎಲ್ಲ ನೀರೆಲ್ಲ ಹೀ ಅಂದರೆ ಸಕ್ಕರೆ ನೀರೆಲ್ಲ ಹೀರ್ಕೊಂಡು ಒನ್ ಅವರ್ ಆಗೋವರೆಗೂ ನಾನು ಹಾಗೆ ಬಂದು ಪ್ಲೇಟ್ನ ಮುಚ್ಚಿ ಬಿಡ್ತೀನಿ. ನೋಡ್ಬೋದು, ಇಲ್ಲಿ ಎರಡು ಅವರ್ವರೆಗೂ ಹಾಗೆ ಬಿಟ್ಟಿದ್ದೀನಿ ನಾನು. ಚೆನ್ನಾಗಿ ಸಟ್ಟಾಗಿದೆ. ಇವಾಗ ನಿಮ್ಗೆ ಯಾವ ಸೈಜ್ ಬೇಕೋ ನೋಡ್ಕೊಂಡು ಉಂಡೆನ ಕಟ್ಕೊಂಡ್ಬಿಡೋಣ. ನಿಮ್ಗೆ ಯಾವ ಸೈಜ್ ಇಷ್ಟ ಆಗುತ್ತೋ ಆ ಸೈಜಲ್ಲಿ ನೀವು ಉಂಡೆ ಕಟ್ಟಿದ್ರೆ ಆಯಿತು. ಚಿಕ್ಕ ಚಿಕ್ಕ ಉಂಡೆ ಆದರೂ ಕಟ್ಕೊಳ್ಬೋದು, ಇಲ್ಲ ದೊಡ್ಡದಾಗಿ ಬೇಕ್ರಿಯಲ್ಲಿ ಇಟ್ಟಿರ್ತಾರೆ ದೊಡ್ಡ ದೊಡ್ಡ ಉಂಡೆಗಳು, ಆ ಥರನೂ ಮಾಡ್ಕೋಬೋದು. ನಾನು ಆದಷ್ಟು ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ತಾ ಇದ್ದೀನಿ. ಎಲ್ಲರಿಗೂ ಆಗಬೇಕು. ಮತ್ತು ಕಡಿಮೆ ಕಡಲೆ ಹಿಟ್ಟಲ್ಲಿ ಎಷ್ಟೊಂದೆಲ್ಲ ಉಂಡೆಗಳನ್ನ ನಾವು ಮನೆಯಲ್ಲಿ ಈಸಿಲಿ ಮಾಡ್ಕೋಬೋದು. ಕಡಿಮೆ ಖರ್ಚಲ್ಲಿ ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಒಂದು ಕೆ ಜಿಯಷ್ಟು ಬೂಂದಿ ಲಾಡುನ ರೆಡಿ ಮಾಡ್ಕೋಬೋದು. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈ ವಿಧಾನದಲ್ಲಿ ಮಾಡ್ಕೊಳ್ಳಿ. ಸೊ ಮೊದಲನೇ ಸರಿ ನೀವು ಸ್ವೀಟ್ ಮಾಡೋರು ಕೂಡ ತುಂಬಾ ಪರ್ಫೆಕ್ಟಾಗಿ ಮಾಡ್ಕೋಬೋದು ಈ ಸ್ವೀಟ್ ಬೂಂದಿ ಲಾಡುನ.
ಸಕ್ಕರೆ ಪಾಕ ಜಾಸ್ತಿ ಮಾಡಿಬಿಟ್ಟು ಮತ್ತು ಬೂಂದಿ ಕಾಳು ಏನಾದರೂ ನಿಮಗೆ ಕಡಿಮೆ ಆಗಿ ತುಂಬಾ ತೆಳುಗೇನಾದರೂ ಆದರೆ ಮತ್ತೆ ಅದೇ ವಿಧಾನದಲ್ಲಿ ನಾನು ಬೂಂದಿ ಯಾವ ರೀತಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದೇ ರೀತಿ ಮಾಡಿಕೊಂಡು ಈ ಸಕ್ಕರೆ ಪಾಕದ ಜೊತೆ ಸೇರಿಸ್ಕೊಂಡು ಇದು ಮಾಡ್ಕೊ ಒನ್ ಅವರ್ ಇಡಿ. ಮತ್ತು ಅದು ಸೆಟ್ ಆದಮೇಲೆ ಈ ರೀತಿಯಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ನೋಡ್ಕೊಂಡು ಉಂಡೆನ ಕಟ್ಕೊಳ್ಳಿ. ಸೊ ಈ ಸರಿ ದಸರಾ ಹಬ್ಬಕ್ಕೆ ಮಾಡಿಕೊಂಡು ಹೇಗಿರುತ್ತೆ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಮಾಡಿಕೊಂಡು ಮನೆಯವರೆಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬೂಂದಿ ಲಾಡು ರೆಸಿಪಿಯೊಂದಿಗೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಳಲ್ಲ ಎಷ್ಟು ಸುಲಭವಾಗಿ ಈಸಿಯಾಗಿ ನಾವು ಮಾಡ್ಕೊಳ್ಬೋದು ಮನೆಯಲ್ಲಿ ಈಸಿಯಾಗಿ ಬೂಂದಿ ಲಾಡು ಅಂಥೇಳಿ ನೋ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದೆಯೋ ಇಲ್ವೋ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಸ್ವೀಟ್ ದಸರಾ ದಸರಾ ಸ್ಪೆಷಲ್ ಸ್ವೀಟ್ ಬೂಂದಿ ಲಾಡು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.